ನಮ್ಮ ಮಕ್ಕಳ ಭವಿಷ್ಯ ಉಜ್ವಲ ಆಗಬೇಕು, ಗುಣಮಟ್ಟದ ಶಿಕ್ಷಣ ಕಲಿಬೇಕು, ಓದುವಂತವರಾಗಬೇಕು, ಬುದ್ಧಿವಂತರಾಗಬೇಕಂದ್ರ ಅದು ಗೋಕಾಕ್ ತಾಲೂಕಿನ ಕೊಣ್ಣೂರಾಗ ಇರುವಂತ ಆಚಾರ್ಯ ಶ್ರೀ ಶಾಂತಿ ಸಾಗರ ತಪೋವನ ಶಿಕ್ಷಣ ಸಂಸ್ಥೆಯಲ್ಲಿ ಮಾತ್ರ ಸಾಧ್ಯ. ಇದ ಶಾಲೆ ಯಾಕಂದ್ರ ಈ ಶಾಲೆ ಒಳಗ ಹೆಚ್ಚಿನ ಶಿಕ್ಷಣ ಪಡೆದಂತ ಭಾರಿ ಅನುಭವವುಳ್ಳ ಶಿಕ್ಷಕಿಯರು ಇಂಗ್ಲಿಷ್ ಮೀಡಿಯಂ ಮತ್ತು ಕನ್ನಡ ಮೀಡಿಯಂದಾಗಿನ ಮಕ್ಕಳಿಗೆ ತಿಳಿಯುವ ಹಂಗ ಸಲೀಸಾಗಿ ಕಲಿಸ್ತಾರ್ರಿ. ಶಿಕ್ಷಣದ ಬಗ್ಗೆ, ಆರೋಗ್ಯದ ಬಗ್ಗೆ, ಆಟದಲ್ಲಿ ಏನೇ ಬರಲಿ ಏನೇ ಇರಲಿ, ಇಲ್ಲಿನ ಶಿಕ್ಷಕಿಯರು ಮಾತ್ರ ವೈಯಕ್ತಿಕವಾಗಿ ಪ್ರತಿಯೊಬ್ಬ ಮಕ್ಕಳ ಬಗ್ಗೆ ವಿಶೇಷ ಕಾಳಜಿ ವಹಿಸ್ತಾರ್ರಿ. ಇಲ್ಲಿ ಕಲಿಸೋದನ್ನ ನೋಡಿ ಕೊಣ್ಣೂರ, ದುಪದಾಳ, ಮರಡಿಮಠ, ಫಾಲ್ಸ, ಸಾವಳಗಿ, ಅಷ್ಟ ಯಾಕ್ರಿ, ನಂದಗಾವ, ಖಾನಾಪುರ, ಮುತ್ನಾಳ, ನವಿಲ್ಮಾಳ, ಇನ್ನು ಬ್ಯಾರೆ ಕಡೆಯಿಂದ ಶಾಂತಿ ಸಾಗರ ಶಿಕ್ಷಣ ಸಂಸ್ಥೆ ಕೊಣ್ಣೂರು ಶಾಲೆಗೆ ಮಕ್ಕಳು ಬರ್ತಾರ್ರಿ. ದೂರದ ಊರಿಂದ ಶಾಲೆಗೆ ಬರ್ಲಿಕ್ಕೆ ಶಾಲೆಯಿಂದ ವಾಹನಗಳ ವ್ಯವಸ್ಥೆ ಕೂಡ ಇದೆ. ಮರಿಬ್ಯಾಡ್ರಿ, ಕಡಿಮೆ ಫೀನಲ್ಲಿ ಗುಣಮಟ್ಟದ ಶಿಕ್ಷಣ ಸಿಗುವ ಏಕೈಕ ಶಾಲೆ ಯಾವುದಂದ್ರ ಕೊಣ್ಣೂರಿನ ಮಹಾವೀರ ನಗರದಲ್ಲಿರೋ ಆಚಾರ್ಯ ಶ್ರೀ ಶಾಂತಿಸಾಗರ ತಪೋವನ ಕನ್ನಡ ಪ್ರಾಥಮಿಕ ಮತ್ತು ಗಣನಿ ಸುಭೂಷಣಮತಿ ಇಂಗ್ಲಿಷ್ ಮೀಡಿಯಂ ಶಾಲೆ ಕೊಣ್ಣೂರು ಮಾತ್ರ. ಪಾಲಕರೇ, ತಡ ಯಾಕ್ರಿ? 2025-26ನೇ ಸಾಲಿನ ಶಾಲೆಯ ಅಡ್ಮಿಷನ್ ಪ್ರಾರಂಭ ಆಗಿದಾವು. ಇವತ್ತ ಹೋಗ್ರಿ, ಅಡ್ಮಿಷನ್ ಮಾಡ್ರಿ, ನಿಮ್ಮ ಮಕ್ಕಳ ಭವಿಷ್ಯ ಉಜ್ವಲ ಮಾಡ್ರಿ. ಹೆಚ್ಚಿನ ಮಾಹಿತಿ ಬೇಕಾದ್ರ ಈ ಕೆಳಗಿನ ನಂಬರ್ಗೆ ಫೋನ್ ಮಾಡ್ರಿ.